ರಾಯಭಾಗ ತಾಲೂಕಿನ ಬಸ್ತವಾಡ ಗ್ರಾಮದ ಆದಿದೇವರಾದ ಶ್ರೀ ವೀರಮಲ್ಲಪ್ಪ ಜಾತ್ರಾ ಮಹೋತ್ಸವ ಪ್ರಾರಂಭವಾಗಿದ್ದು, ಶ್ರೀ ವೀರಮಲ್ಲಪ್ಪ ಜಾತ್ರಾ ಮಹೋತ್ಸವದಲ್ಲಿ ರಾಯಭಾಗ ತಾಲೂಕು ಕುಡಚಿ ಮತಕ್ಷೇತ್ರದ ಶಾಸಕರಾದ ಮಹೇಂದ್ರ ತಮ್ಮಣ್ಣವರ ಡೊಳ್ಳು ವಾದ್ಯಗಳನ್ನು ನುಡಿಸುವುದರ ಮುಖಾಂತರ ಉತ್ಸವವನ್ನ ಮೆರುಗುಗೊಳಿಸಿ ಶ್ರೀ ವೀರಮಲ್ಲಪ್ಪ ದೇವರ ಕೃಪೆಗೆ ಪಾತ್ರರಾದರು.
ಕಮಲೆ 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 ಕಮಲೆ.
ವಿಶೇಷವಾಗಿ ಡೊಳ್ಳು ಪ್ರಿಯನಾದ ಶ್ರೀ ವೀರಮಲ್ಲಪ್ಪನ ಜಾತ್ರೆಯಲ್ಲಿ ಶಾಸಕರು ಡೊಳ್ಳು ಬಾರಿಸುವ ಮೂಲಕ ಜಾತ್ರಾ ಕಾರ್ಯಕ್ರಮಕ್ಕೆ ಮತ್ತಷ್ಟು ಕಳೆ ಬಂದಿತ್ತು. ಜನನಾಯಕರಾದರೂ ಜನರೊಂದಿಗೆ ಬೆರೆತು ಹಬ್ಬ ಹರಿದಿನಗಳಲ್ಲಿ ಭಾಗಿಯಾಗುವ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಪ್ರೀತಿ ಪಾತ್ರಕ್ಕೆ ಎಲ್ಲರೂ ಮನಸೋತರು. ಈ ವೇಳೆಯಲ್ಲಿ ಸಕಲ ಭಕ್ತ ಸಮೂಹ ದೇವರ ಕೃಪೆಗೆ ಪಾತ್ರರಾದರು.
ಕಮಲೆ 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 ಕಮಲೆ.
ಈ ಸಂದರ್ಭದಲ್ಲಿ ಶಾಸಕರು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಸಮಸ್ತ ಗ್ರಾಮಸ್ಥರು, ಶ್ರೀ ವೀರಮಲ್ಲಪ್ಪ ದೇವರ ಸರ್ವ ಭಕ್ತರು ಈ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡಿದ್ದರು. Ramesh Kamble, nine live news, Raybag.